ಕಮಾನ್ ಉಂಟು ಟಾಪ್ ಸ್ಪೀಡ್ ಏತ್ ಪೌಂಡ್ ಐಟೆ?
ಅಲ್ಪ ಜಾಸ್ತಿ ಬೋತು ಜಿಯಾನ್.
ಓಹೋ, ಸೂಪರ್ ಅಲ್ಟಿಯ ಎಂಚಿನ ಗಾಡಿಯ. ಏ ಏತು ಪೊರ್ಲುಲ್ಲ ತಾಯಿ. ಅದೇ ಮೀನ ಕಣ್ಣೋಳೆ ನಿನ್ನ ಕಣ್ಣೋಳೆ ನನಗೆ ಬೆನ್ನಾಡಿದೆ ಬುಗದ ಹಂಸ ನಡಿಯೋಳೆ ಬಂದ ನಿಂದೋಳೆ ಇನ್ನ ನಿಂತಾಗಿದೆ. ಹಾಂ, ಅವೇತ ತೋಜುಂಡಾ? ಕಾಣ್ತಾ ಉಂಟು. ಹತ್ರ ಬಾ, ಸ್ವಲ್ಪ ಇನ್ನು ಹತ್ರ ಬಾ. ಕಣ್ಣಲ್ಲಿ ಕಣ್ಣಿಟ್ಟು ನೋಡಬಾರದೆ. ಅದು ದೂರ ದೂರ, ಕರೆಕ್ಟ್ ದೂರ. ನೋಡಿ, ಇವರು ಎಕ್ಸ್ಟ್ರಾ ಫಿಟ್ಟಿಂಗ್ ನಮ್ಮಾಗ ಮಾಡ್ಸೋರೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ಈ ಬಟನ್ಸ್. ಕಮಾನ್. ಸ್ವಲ್ಪ ಇಷ್ಟನೇ ಆಯ್ತು ಈ ಗಾಡಿ, ಯಾಕಂದರೆ ಕಂಫರ್ಟ್ ಆಗಿದೆ. ಅದಲ್ಲೂ ಕಂಫರ್ಟ್ ಇದೆ ನಿಂಜ 300, ಬಟ್ ಅದರಲ್ಲಿ ಬೇರೆ ಕಂಫರ್ಟ್. ಅಂದರೆ ನಿಮಗೆ ಒಂದು ಸ್ವಲ್ಪ ಸ್ಪೋರ್ಟ್ಸಿ ಲುಕ್ ಹೇಳಿದ್ದಲ್ಲ. ಪಾಪ ಅವ್ನು ಹೇಳಿದ್ದ ನಾನು ವಾಶ್ ಮಾಡಲಿಲ್ಲ ಅಂತ. ವಾಶಲ್ಲಿ ಎಂತಕ್ಕೆ ರೈಡರ್ಗಳಿಗಲ್ವಾ? ಗಾಡಿ ಚೆನ್ನಾಗಿ ಓಡಿದ್ರೆ ಸಾಕು, ಟಾಪ್ ಸ್ಪೀಡ್ ಅಷ್ಟೇ. ಅವನ ಗಾಡಿ ಎಷ್ಟು ಓಡಿದೆ? ಅಂತೂ ಇಂತೂ ನಮ್ಮ ಟೋಲ್ ಹತ್ರ ಬಂದಿದ್ದೀವಿ. ದಾ ಬಾಯ್ ಉಡುಪಿ ಬಾಯ. ಏತ್ ಬಂಡು ಟಾಪ್ ಸ್ಪೀಡ್ ಏತ್ ಬೌಂಡ್ ಐಟೆ?
ಅಲ್ಪ ಜಾಸ್ತಿ ಬೋತು ಜಿಯಾನ್.
ಎನ್ನ ನುತ್ತು 120 ಪೋಯೆ ಅತ್ತೆ.
120.
ಏತ್ ಹತ್ರ ಟಾಪ್ ಸ್ಪೀಡ್ ಎತ್ತು?
ಸ್ಪೀಡ್ ಯಾನ್ ಜಾಸ್ತಿ ಪೋಯಿನಿ 135 ಆಯ್ತು.
ಆತನಾ? 120 ಪೌಂಡ್ ಆ ಗಾಡಿದ ಎಂಚಿನ ರೆಡ್ ಅದು ರೆಡ್ ಸೂಪರ್ ಅದು ರೆಡ್ ಗಾಡಿ.
ಅವು ಎಂಚಿನ?
ಬೆನ್ಸ್ ರೇಸಿಂಗ್ ರೇಸಿಂಗ್ ಲಕ್ಕ.
ರೇಸ್ ಮಾಡ್ತೀನಿ.
ಹಾಂ, ಹ್ಞೂ ಹ್ಞೂ ಐತೆ ಬರ್ಪುಂಟಲ್ಲ ಐತೆ ಟೋಲ್ದಲ್ಪ.
ಒಂದು ವಿಡಿಯೋ ಮಲ್ಪಡಿ.
ಈತೆ ಮಲ್ಪಡ.
ಎಂಕೆ ನೆನಪೇ ಜಾನ ಲತ್ತಂಬರ್ರೆ.
ಪಂಡ ಮೊಬೈಲ್ಡಾ ಮಲ್ಪಡ ಅನ್ನ ಎಂಚ ಅಲ್ಪುನ್?
ಮೂಲ ಉಂತ ಗಾಡಿ ಉಪ್ಪಡ ಅಂಚ ಹೋದು ರಿಟರ್ನ್ ಬರ್ಕ.
ಅಂದ ಮಲ್ಪನ ಎಂಚ?
ಗಾಡಿ ಮುಲ್ದಿಲ್ಲ.
ಅಂದ ವಿಡಿಯೋ ಮಲ್ಪನ ಎಂಚ ಬನ್ನ ಈ ಫೋನಾಗ ಯಾವ ಮಲ್ಪಡ? ನೆಟ್ ಮಲ್ಪನ ಮೊಬೈಲ್ಡಾ? ಹೆಲ್ಮೆಟ್ ಪಾಡ್ದ ಮೋನೆ ತೋಜಿ. ಓಹೋ, ಛೇ, ಸೈಕ್ ಗಾಡಿ ಮಾರೆ. ಸೌಂಡ್ ತುಲಯ ಎಕ್ಸಾಸ್ಟ್ ಪಾಡ್ದಿನ ತಾವು. ಏ ಸೂಪರ್ ಅಲ್ಟಿಯ ಎಂಚಿನ ಗಾಡಿಯ ಏ.
ಬಲೆ ಬಲೆ ಬೈ ಬಲೆ.
ಹಾ ನೆಟ್ವರ್ಕ್ ಛೇ, ರಾಕೆಟ್ ಸೌಂಡ್ ತುಲಯ. ಛೇ, ಅಲ್ಟಿ ಅಲ್ಟಿ ಕಾರ್ಗಳಲ್ಲಿ ಹೋಗ್ತದೆ ಸಂಡೆ ರೈಡ್. ಇದರ ಮುಂದೆ ನಿಂತರೆ ನೀನು ಕಾಣ್ತೀಯ, ಇದರ ಹಿಂದೆ ನಿಂತರೆ ನೀನು ಕಾಣುವುದಿಲ್ಲ. ನಿನಗೆ ಕಾಣಲಿಕ್ಕೆ ಅದು ಕನ್ನಡಿ ಅಲ್ಲ, ಕ್ಯಾಮರಾ. ಕ್ಯಾಮರಾ ಕ್ಯಾಮರಾ ಪಂಡ ದಾದ ಗೊತ್ತುಂಡ? ಎಂಗಲ್ ಫೋಟೋ ತೆತ್ತಿ ಬೊಕ ತೂಪಿನತ ಅಂಚನೆ ಒಂಜಿ ವೀಡಿಯೋ ಏತು ಪೊರ್ಲುಲ್ಲ ತಾಯಿ. ಅತ್ತೆ ಓ ಪಿಕ್ಚರ್ ಬಿಡು.
ಗಣೇಶ್ನ.
ಗಣೇಶ್ನ. ಓ ಮುಂಗಾರು ಮಳೆ.
ಹೊಸತ್ತು.
ಕೃಷ್ಣ ಪ್ರಾಣ ಸಖಿ, ಕೃಷ್ಣ ಪ್ರಣಯ ಸಖಿಯ, ಪ್ರಾಣ ಸಖಿಯ?
ಪ್ರಣಯ ಸಖಿ.
ಪ್ರಣಯ.
ಹೊಸತ್ತು.
ಓ ಮೀನ ಕಣ್ಣೋಳೆ ನಿನ್ನ ಕಣ್ಣೋಳೆ ನನಗೆ ಬೆನ್ನಾಡಿದೆ ಬೊಗದದ ಹಂಸ ನಡೆಯೋಣೆ ಬಂದ ನಿಂದೋಣೆ ಇನ್ನ ನಿಂತಾಗಿದೆ. ಹಾಂ ಅವೇತ.
ಅವೇ ಎಲ್ಲ ಗ್ಯಾರಂಟಿ.
ಪಕ್ಕ.
ಎಲ್ಲ ಗ್ಯಾರಂಟಿ ಆಯ್ತು.
ಹ್ಞೂ ಇತ್ತೆ ತೋಜೊಂದಿಲ್ಲ ನಮ್ಮ ಮೋನೆ. ಮುಟ್ಟೆ ಬತ್ತು ತುಲ ಕರೆಕ್ಟ್ ತೋಜುನ್ ತೋಜುಂಡಾ? ಕಾಣ್ತಾ ಉಂಟು. ಹತ್ರ ಬಾ, ಸ್ವಲ್ಪ ಇನ್ನು ಹತ್ರ ಬಾ.
ಅದೇ.
ಕಣ್ಣಲ್ಲಿ ಕಣ್ಣಿಟ್ಟು ನೋಡಬಾರದೆ. ಅದು ತೂಲ ತೂಲ ಕರೆಕ್ಟ್ ತೂಲ ತೋಜುಂಡು ಇತ್ತೆ ತೂಲ. ಆನ್ ಮಾಡ್ತೆ ಆನ್ ಮಾಡ್ತೆ ಆನ್ ಮಾಡ್ತೆ. ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾರದೆ. ಬರಡ.
ಸರಿ.
ತುಕ ಎಲ್ಲ ಏನಕ್ಕೆ ಏನ ನಂಬರ್ ಕಾಲ್ ಕೊರು ಉಂಡಾಯ್ತ ನಂಬರ್ ನೈಟ್.